ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಕಳೆದ ವಿಡಿಯೋ ನೀವು ನೋಡಿದ್ದೀರಲ್ಲ, ಅದರಿಂದ ಕಂಟಿನ್ಯೂಷನ್ ವ್ಲಾಗ್ ಅಂತ ಹೇಳ್ಬೋದು. ಇಲ್ಲಿಗೆ ನಿಲ್ಲಿಸಿದ್ದೆ ವಿಡಿಯೋನ. ಊಟ ಎಲ್ಲ ಮಾಡಿ ಮಾಡೋದ್ರಲ್ಲಿ ನಿಲ್ಲಿಸಿದೆ. ಅಮ್ಮ ಇನ್ನೂ ಬಜ್ಜಿ ಹಾಕ್ತಾಯಿದ್ದಾರೆ. ಯಾಕೆ ಅಂತಂದರೆ ನಮ್ಮ ಅಮ್ಮವರು ಮತ್ತು ನಮ್ಮ ಶಶಿ ವಿಜ್ಜಿ ಅಪ್ಪ ಎಲ್ಲ ಊಟಕ್ಕೆ ಕೂತಿರಲಿಲ್ಲ, ಹಾಗಾಗಿ. ಅದಾದಮೇಲೆ ಮೆಹಂದಿ ಬಿಡಬೇಕು. ಮೆಹಂದಿ ಬಿಡೋಕ್ಕೆ ತುಂಬ ಆಸೆ ಆಗಿದೆ ಅದನ್ನ ಬಿಟ್ಕೊಳ್ಳೋದಕ್ಕೆ. ಫಸ್ಟು ಇವ್ರ ಕೈಗೆಲ್ಲ ಇವ್ರ ಕೈಗಳು ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರನ್ನೇ ಕೊಂಡ್ರಸ್ಕೊಂಡು ಬಿಡ್ತಾಯಿದ್ದೀನಿ. ನಮ್ಮ ಅಮ್ಮವರು ನಮ್ಮ ಆಂಟಿಯವರೆಲ್ಲ ಏನು ಅಂದರೆ ಒಬ್ಬಟ್ಟು ಮಾಡ್ತಾಯಿದ್ರು. ಎಲ್ಲ ಸಲಿನೂ ಬೆಳಿಗ್ಗೆ ಎದ್ದಾಗ ಅಡುಗೆ ಸ್ಟಾರ್ಟ್ ಮಾಡ್ತಿದ್ರು. ಈ ಸಲ ಏನು ಬೇಡ ಅಂದ್ಬಿಟ್ಟು ನೈಟೆಲ್ಲ ಜಾಗರಣೆನೇ ಆಯಿತು. ಅಂದರೆ ಅಡುಗೆ ಎಲ್ಲ ಮಾಡಿಕೊಂಡು ಬಿಟ್ಟು ಇಟ್ಬಿಟ್ರು. ಒಬ್ಬಟ್ಟು ಒಬ್ಬಟ್ಟನ್ನ ತಟ್ಟಿಟ್ಟೋದಾಗಿರ್ಬೋದು, ಮತ್ತು ತೊಂಬಿಟ್ಟನ್ನೆಲ್ಲ ಮಾಡಿಡೋದು, ಆ ಥರ ಮಾಡ್ಕೊಂಡು ತೊಂಬಿಟ್ಟು ಮಾಡಿಡಲಿಲ್ಲ, ತೊಂಬಿಟ್ಟು ಪೌಡ್ರು ಮಾಡಿಟ್ಕೊಂಡ್ರು. ಅದಾದಮೇಲೆ ಕಾವ್ಯಂಗೆ, ಮೇಘುಗೆ, ಎಲ್ಲರಿಗೂ ಒಂದೊಂದು ಹ್ಯಾಂಡಿಗೆ ಒಂದೊಂದೇ ಹ್ಯಾಂಡು, ಸಿಂಗಲ್ ಹ್ಯಾಂಡು. ಫಸ್ಟು ಚಿನ್ನಿಗೆ ಬಿಟ್ಟೆ, ಆಮೇಲೆ ಕಾವ್ಯಂಗೆ, ಆಮೇಲೆ ಮೇಘುಗೆ, ಅದಾದಮೇಲೆ ನಮ್ಮ ಅಕ್ಕಂಗೆ. ನಮ್ಮ ಅಕ್ಕಂಗೆ ಬಿಟ್ಟಾದಮೇಲೆ ಟೈಮ್ ಆಗಿಬಿಟ್ಟಿತ್ತು. ಆಲೆ ಟಮಟೆ ಸೌಂಡ್ ಕೇಳಿಸ್ತಾ ಇತ್ತು. ಲಕ್ಷ್ಮಿ ಅಕ್ಕಂಗೆ ಬಿಡೋಣ ಅಂತ ಕೈ ಸ್ಟಾರ್ಟ್ ಮಾಡಿದೆ, ಅರ್ಧ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಆಮೇಲೆ ನಮ್ಮ ಅಜ್ಜಿ ಮಡೆ ಬರೆದ್ಬಿಡು Divya ಫಸ್ಟು ಅಂತ ಅಂದರು. ಅದಕ್ಕೆ ಯಾಕೆ ಬೇಕು, ಆಮೇಲೆ ಟೈಮ್ ದೇವ್ರು ಬಂದ್ಬಿಟ್ರೆ ಎತ್ಕೊಂಡು ಓಡೋಗಕ್ಕೆ ಆಮೇಲೆ ಬರ್ದಿಲ್ಲ ಬರ್ದಿಲ್ಲ ಅಂದರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಫಸ್ಟ್ ಬರೆದಿಟ್ಬಿಡೋಣ ಅಂತ ಅಂದ್ಬಿಟ್ಟು ಇನ್ನೂ ನಾನು ಫ್ರೆಶ್ ಅಪ್ ಕೂಡ ಆಗಿರಲಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ಬರಿಬೇಕು ಅಂತ ಅಂದ್ಕೊಂಡಿದ್ದೆ ಡಿಸೈನೆಲ್ಲ, ಆದರೆ ಅಷ್ಟು ಇಂಟ್ರೆಸ್ಟೇ ಇರಲಿಲ್ಲ. ಮೆಹಂದಿ ಬಿಡ್ತಾಯಿದ್ನಲ್ಲ, ಇಂಟ್ರೆಸ್ಟ್ಗಿಂತ ಟೈಮ್ ಇರಲಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಹೇಗೇಗೋ ಬರಿತಾ ಇದ್ದೀನಿ. ಅಂದರೆ ದಪ್ಪ ಆಗಿಬಿಟ್ಟಿತ್ತು ಹತ್ತಿ. ಸೊ ಅದಕ್ಕೋಸ್ಕರ ಅದಾದಮೇಲೆ ಲಕ್ಷ್ಮಿ ಕೂಡ ಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆದೆ. ಇದು ಬಂದು yellow colour sari, green colour blouse ತುಂಬ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ಮತ್ತು ನನಗೆ ಆ ಸರ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು. ಸೊ ಹಾಗಾಗಿ ಇವತ್ತು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನನ್ನ ಜೊತೆ ಬರ್ತಾ ಇರೋದು ಚಿನ್ನಿ ಬರ್ತಾ ಇದ್ದಾಳೆ. ನಾನು ಆವಾಗ ಫಸ್ಟ್ ಟೈಮಿಂದ ಹೊರ್ತು ಯಾವಾಗಿಂದ ಹೊರ್ತಾ ಇದ್ದೀನಿ ಆವಾಗಿಂದ ಯಾರು ಒಬ್ಬರು ನನ್ನ ಜೊತೆ ಇದ್ದೇ ಇರ್ತಾರೆ. ನಮ್ಮ ಆಂಟಿ, ನಮ್ಮ ಮಮತಾ ಆಂಟಿ ಬರ್ತಾಯಿದ್ರು. ಈಗ ನಮ್ಮ ಚಿನ್ನಿ ಬರ್ತಾಯಿದ್ದಾಳೆ. ಫಸ್ಟ್ ಆವಾಗ ತೊಟ್ರಿಸ್ಬಿಡ್ತೀಯಾ, ಹಂಗೆ ಹಿಂಗೆ ತಳ್ಬಿಡ್ತಾರೆ, ನುಗ್ಬಿಡ್ತಾರೆ ಅಂತ ಗಾಬರಿ ಅವ್ರಿಗೆ. ಅದಕ್ಕೆ ಅದಕ್ಕೆ ಈಗ ವೀಡಿಯೋ ಮಾಡೋದಕ್ಕೆ ಬೇಕಲ್ಲ, ಚಿನ್ನಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸಲ ಎಲ್ಲ ಅವ್ರು ಅಡುಗೆ ಮಾಡೋದ್ರಲ್ಲೇ ಬ್ಯುಸಿ ಇದ್ದರು. ನಮ್ಮ ಅಜ್ಜಿ ಈಚೆಗಡೆ ಕುತ್ಕೊಂಡು ದೇವ್ರು ಬರೋದನ್ನ ಹೇಳ್ತೀನಿ ಅಂತ ಕೂತಿದ್ರು. ಸೊ ದೇವರು ಈ ಒಂದು ಸ್ವಲ್ಪ ಸರ್ಕಲಿಗೆ ಬಂದು ಅಂದರೆ ಮೆರೆಸ್ತಾಯಿದ್ರು. ಅಷ್ಟೊತ್ತಿಗೆ ಆಗಲೇ ಹೋಗ್ಬಿಡ್ತು. ಮತ್ತೆ ಹೊತ್ಕೊಂಡು ಓಡಿ ಬಂದು ಮತ್ತೆ ಇಳಿಸಿ ಆಮೇಲೆ ದೇವ್ರು ಬಂದಾಗ ಹೊತ್ಕೊಂಡು ಹೋಗಿದ್ದಾಯಿತು. ನಮ್ಮ ಆಂಟಿ ಹೊಂಬಾಳೆಗೆ ನೋಡಿ ಎಷ್ಟು ಹೂವನ್ನು ಪೋಣಿಸ್ಬಿಟ್ಟಿದ್ದಾರೆ ಅಂತ. ಬೆಳಿಗ್ಗೆ ತೊಂಬಿಟ್ಟಿನ ಆರತಿಗೂ ಕೂಡ ಇರಲಿಲ್ಲ, ಅಷ್ಟು ಪೋಣಿಸ್ಬಿಟ್ಟಿದ್ರು. ಅದಾದಮೇಲೆ ದೇವ್ರು ಬಂದಮೇಲೆ ನಾನು ಕೂಡ ಹೊತ್ಕೊಂಡು ಹೊರಟೆ.
ನಮ್ಮ ಸೀನಣ್ಣಂಗೆ ದೇವ್ರು ಮೆರೆಸೋದು ಅಂದರೆ ತುಂಬಾ ಇಷ್ಟ. ಯಾವುದೇ ದೇವ್ರು ಎತ್ತಿದ್ರು ಹೋಗಿ ಈ ಥರ ಹೊತ್ಕೊಂಡು ಅದನ್ನ ಮೆರೆಸೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸಲ ಸಲಿನೂ ಈ ಥರ ಹೊರೋದು, ಮೆರೆ ಮೆರೆಸೋದು ದೇವ್ರನ್ನ ಇದ್ದೇ ಇರುತ್ತೆ. ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲ ಸ್ಟಾರ್ಟ್ ಆಗಿದ್ದು ಅನಿಸುತ್ತೆ. ಬೆಳಗಿನ ಜಾವ ನಾಲ್ಕು ಗಂಟೆ ಅಲ್ಲ ಐದು ಐದು ಗಂಟೆ ಆರು ಗಂಟೆವರೆಗೂ ಇದೇ ಥರ ಕುಣಿಸ್ಕೊಂಡು ಮೆರೆಸ್ಕೊಂಡು ದೇವ್ರನ್ನ ಕರ್ಕೊಂಡು ಹೋಗ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮೊದಲು ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಮನೇಲೇ ಇದ್ದಿದ್ದು. ಒಂದು ಸಿಕ್ಸ್ ಸ್ಟ್ಯಾಂಡರ್ಡಿಂದ ಅಜ್ಜಿ ಮನೇಲೇ ಬೆಳೆದಿದ್ದು. ಆವಾಗೆಲ್ಲ ನೋಡಿ ಚೆನ್ನಾಗಿ ನೋಡಿದ್ದೀನಿ. ಆ ದೇವ್ರ ಅಲಂಕಾರ ಮಾಡ್ತಾವಿಂದ ಹಿಡಿದು ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಹತ್ರ ಒನ್ ಅವರ್ ಒಂದೂವರೆ ಅವರ್ ಅಲ್ಲೇ ಒಂದೇ ಜಾಗದ ಕುಣಿತಾರೆ. ಆ ದೇವ್ರನ್ನ ಹೊತ್ಕೊಂಡು ಮೆರೆಸ್ತಾರೆ, ವೀರಗಾಸೆ ಎಲ್ಲ ಆಡ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆವಾಗೆಲ್ಲ ನೋಡ್ತಿದ್ದೆ. ಬಟ್ ಈಗ ಟೈಮ್ ಇಲ್ಲ, ಮಕ್ಕಳೆಲ್ಲ ಇದ್ದಾರಲ್ಲ, ಹಾಗಾಗಿ ಅವ್ರನ್ನೆಲ್ಲ ನೋಡ್ಕೋಬೇಕು. ಸೊ ಹೋಗಲಿಲ್ಲ. ಮಕ್ಕಳನ್ನೆಲ್ಲ ಊಟ ಮಾಡಿಸಿ ಮಲಗಿಸಿ ಮೆಹಂದಿ ಎಲ್ಲ ಬಿಟ್ಕೊಂಡು ನಾನು ತುಂಬ ಆಸೆಯಾಗಿದ್ದೆ ಬಿಟ್ಕೋಬೇಕು ಅಂತ. ಆದರೆ ನನಗೆ ಬಿಟ್ಕೊಳ್ಳೋದಕ್ಕೆ ಟೈಮೇ ಸಿಗಲಿಲ್ಲ. ಸೊ ದೇವ್ರು ಬಂದಮೇಲೆ ಮಡೆ ಹೊತ್ಕೊಂಡು ಹೋಗಿದ್ದೆ. ತುಂಬ ಚೆನ್ನಾಗಿತ್ತು. ಮೊದಲು ಫಸ್ಟ್ ಟೈಮ್ ನಾನು ಮಡೆ ಹೊತ್ತಾಗ ನಮ್ಮ ಆಂಟಿಯವರೆಲ್ಲ ತುಂಬ ಭಯದಿಂದ ಇದ್ದರು. ನಮ್ಮ ಆಂಟಿ ಬಂದಿದ್ರು ಆವಾಗ ನಮ್ಮ ಮಮತಾ ಆಂಟಿ ಜೊತೇಲಿ. ಫಸ್ಟ್ ಟೈಮ್ ಎಲ್ಲ ಹೊರೋದು, ಅದು ಹಿಂಗೆ ಫಾಸ್ಟ್ ಫಾಸ್ಟಾಗಿ ಹೊಂಟೋಯ್ತಾ ಇರ್ತಾರೆ ಜನ. ಬೀಳ ಎಲ್ಲರೂ ಅಂದರೆ ಸೀರೆ ಉಟ್ಕೊಂಡಿದ್ದೆ ಅನಿಸುತ್ತೆ ಆವಾಗಲೂ. ಎಲ್ಲರೂ ಕಾಲು ಎರಡು ಬಿದ್ದಳೋದು ಇಲ್ಲಾಂದರೆ ತಳ್ಕೊಂಡು ಹೊಂಟೋಗೋದು ಮಾಡಿಬಿಡ್ತಾರೆ ಅಂತ ಮುಂದೆ ಮುಂದೆನೇ ಕರ್ಕೊಂಡೋಯ್ತಿತ್ತು. ಈಗಲೂ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ದೇವ್ರು ಹೋಗ್ತಾ ಇದ್ದಂಗೆ ದೇವ್ರ ಹಿಂದೆಲೇ ಹೋಗ್ತಾ ಇರ್ತೀವಿ. ಅದಾದಮೇಲೆ ಈಗೂ ಅದೇ ಅಭ್ಯಾಸ ಆಗಿದೆ. ಸೊ ಒಂದು ನಾಲ್ಕರಿಂದ ಐದು ಸಲ ನಾನು ಮಡೆನ ಹೊತ್ತಿದ್ದೀನಿ ಅನಿಸುತ್ತೆ. ಸೊ ಅವಾಗೆಲ್ಲ ಒಂದು ಸಲಿನೂ ನಾನು ಹಿಂದೆನೇ ಉಳ್ಕೊಂಡಿಲ್ಲ, ಯಾವಾಗಲೂ ಮುಂದೆಲೇ ಹೋಗ್ತಾ ಇರ್ತೀನಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಜನಕ್ಕೆ ದೇವ್ರು ಬಂದಿತ್ತು ಅನಿಸುತ್ತೆ. ನೋಡ್ತಾ ಇರ್ಬೋದಲ್ಲಿ. ಆ ದೇವರು ಹಿಂದೆಗಡೆ ನಿಂತ್ಕೊಬಿಟ್ಟಿದೆ ಅಂತ ಈ ಅಂಕಲ್ಲು ತಡಿತಾನೇ ಇದ್ದರು. ಒಂದು ದೇವ್ರು ಹಿಂದೆಗಡೆ ಆಗಿದೆ, ನಿಂತ್ಕೊಳ್ರಿ ನೀವು, ದೇವ್ರು ಬಂದಿರೋರು ಹೋಗಲಿ, ದೇವ್ರ ಮುಂದೆ ಹೋದ್ಮೇಲೆ ದೇವ್ರ ಹಿಂದೆ ನೀವು ಹೋಗಬೇಕು, ಮುಂದೆ ಮುಂದೆನೇ ಹೊರ್ಟೋಗ್ತಿರಲ್ಲ ಅಂತ ಅವ್ರು ಎಷ್ಟು ತಡ ನಿಲ್ಲಿಸ್ತಿದ್ರು. ಒಂದು ಕಡೆ ಮೂವ್ ಆದರೆ ಇನ್ನೊಂದು ಕಡೆ ಮೂವ್, ನಿಲ್ಲಿಸಿದ್ರೆ ಇನ್ನೊಂದು ಕಡೆ ಮೂವ್ ಆಗಿಬಿಡ್ತಿದ್ರು. ಸೊ ಹಾಗಾಯಿತು. ಅದಾದಮೇಲೆ ದೇವಸ್ಥಾನ ಮುಂದೆನೂ ಕೂಡ ನಿಲ್ಲಿಸಿ ಅಲ್ಲೊಂದಷ್ಟೊತ್ತು ಮೆರೆಸಿದ್ರು. ಆ ಉದ್ದಕ್ಕೂ ಅಷ್ಟೇ ಒಂದು ಅಷ್ಟಷ್ಟು ದೂರ ನಿಲ್ಲಿಸೋದು, ದೇವ್ರನ್ನ ಮೆರೆಸೋದು ಮಾಡ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ಲರೂ ದೇವಸ್ಥಾನದ ಹತ್ರಕ್ಕೆ ಹೋಗಲ್ಲ ಅಲ್ಲ, ಸೊ ಹೋಗೋರು ಹೋಗ್ತಾರೆ, ಇಲ್ಲಾಂದರೆ ಅಲ್ಲೇ ಇರ್ತಾರಲ್ಲ. ಸೊ ಅಷ್ಟಷ್ಟು ದೂರ ನಿಂತಿರೋರು ದೇವ್ರ ಮೆರ್ಸೋದನ್ನ ನೋಡ್ತಾರೆ. ಅದಕ್ಕೋಸ್ಕರ ಸಲ ಸಲಿನೂ ಒಂದು ಪಟ್ಟು ದುಪ್ಪಟ್ಟಾಗುತ್ತಲೇ ಹೋಗುತ್ತೆ. ಲೈಟಿಂಗ್ಸ್ ಆಗಿರ್ಬೋದು, ದೇವ್ರ ಮೆರ್ಸೋದು, ದೇವರ ಅಲಂಕಾರ ಎಲ್ಲ ಈ ಸಲ ತುಂಬ ಚೆನ್ನಾಗಿ ಮಾಡಿದರು. ಆ ಕೊಂಡಕ್ಕೆ ಏನು ಬೆಂಕಿ ಹಾಕ್ತಾರಲ್ಲ, ಅಂದರೆ ಕೊಂಡ ಅದಕ್ಕೆ ಬೆಂಕಿ ಹಚ್ತಾರಲ್ಲ, ಈ ಸಲ ಎಷ್ಟು ಉರಿ ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ರಂತೆ.
ಅಲ್ಲಿ ಒಂದು ಹಳ್ಳಿ ಮರ ಇದೆ, ಆ ಹಳ್ಳಿ ಮರದವರೆಗೂ ಬೆಂಕಿ ತಾಗಿತ್ತು ಅಂತ ಹೇಳ್ತಾಯಿದ್ರು. ಅದಾದಮೇಲೆ ದೇವರು ದೇವ್ ಅಂದರೆ ದೇವಸ್ಥಾನದ ಸುತ್ತ ಮೂರು ಸುತ್ತ ಬಂದುಬಿಟ್ಟು ಆ ನಂತರ ಮಡೆನ ಹಾಕೊಂಡು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಈ ಮ ಏನೋ ಬಟ್ಟೆ ಹೇಳ್ತಾರೆ, ಅದ್ರ ಗೊತ್ತಿಲ್ಲ, ಬಟ್ಟೆ ಹಾಸಿದ್ರು. ಸೊ ಅದ್ರ ಮೇಲೆ ಮಡೆನ ಇಟ್ಬಿಟ್ಟು ನಾವು ಕೂತ್ಕೋಬೇಕು. ಆದರೆ ಏನು ಮಾಡಿರ್ತಾರೆ ಅಂದರೆ ಕೊಂಡ ನೋಡೋಕ್ಕೆ ಅಂತ ಬಂದಿದ್ದ ಜನ ಎಲ್ಲ ಫಸ್ಟೇ ಕೂತ್ಬಿಟ್ಟಿರ್ತಾರೆ. ಆ ಮಡಿ ಬಟ್ಟೆ ಹಾಸೋದಕ್ಕೂ ಬಿಟ್ಟಿರಲ್ಲ, ಅಷ್ಟು ಚೆನ್ನಾಗಿ ಕೂತ್ಕೊಬಿಟ್ಟಿರ್ತಾರೆ. ಒಂದೇ ಒಂದು ಬಟ್ಟೆ ಹಾಸಿದ್ರು. ಫಸ್ಟೇ ಬಂದಿರೋದ್ರಿಂದ ನಾನು ಇಟ್ಕೊಂಡು ಕೂತ್ಕೊಬಿಟ್ಟಿದ್ದೆ. ಇನ್ನೇ ಮಿಕ್ಕಿದ ಮಡೆಗಳೆಲ್ಲ ಇಟ್ಕೊಂಡು ಹಾಗೆ ನಿಂತಿದ್ರು. ಅದಾದಮೇಲೆ ಇದು ಫಸ್ಟು ಪೂಜಾರಿಯವರು, ಪಡ್ಲಮ್ಮ ದೇವ್ರ ಪೂಜಾರಿಯವರು ಫಸ್ಟು ಕೊಂಡನ ಹಾಯ್ತಾರೆ. ಅದಕ್ಕೂ ಮುಂಚೆಯೇ ಪೂಜೆ ಎಲ್ಲ ಮಾಡಿ ಮರಿನ ಕಡ್ದಾದ್ಮೇಲೆ ಕೊಂಡದ ಬಾಯಿಗೆ ಒಂದು ಬಲಿನ ಕೊಡ್ತಾರಲ್ಲ, ಸೊ ಅದಾದಮೇಲೆ ಆ ಪೂಜಾರಿ ಅವರು ಕೊಂಡಾಯನ ಆಯೋದು. ಅದಾದಮೇಲೆ ಪಡ್ಲದಮ್ಮ ಬರ್ತಾ ಇರೋದು. ಸೊ ತುಂಬ ಚೆನ್ನಾಗಾಯಿತು. ಅಂದರೆ ಎಲ್ಲರಿಗೂ ನೋಡೋದಕ್ಕೆ ಆಗಲಿ ಅಂತ ಈ ಥರ ಒಂದು ಎಲ್ ಇ ಡಿ ಹಾಕಿರ್ತಾರೆ. ನಾವಂತೂ ನಿಜ ನಿಜವಾಗ್ಲೂ ನಿಂತ್ಕೊಂಡಲ್ಲಿ ಡೈರೆಕ್ಟಾಗಿ ನೋಡೋಕ್ಕಾಗಲ್ಲ. ಎಷ್ಟು ಕಾವಿತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಕಾವಿತ್ತು. ಅಲ್ಲಿ ನಿಂತಿರೋರು ನೋಡಿದ್ರೇ ಗೊತ್ತಾಗ್ತಾ ಇರುತ್ತೆ, ಎಲ್ಲ ಟವಲ್ ಹೊಚ್ಕೊಬಿಟ್ಟವ್ರೆ, ಬೆವ್ರು ಹರಿತಿರೋದನ್ನೆಲ್ಲ ಒರೆಸ್ಕೋತಾ ಇದ್ರು. ಅದು ಅಲ್ಲದೆ ಕೊಂಡದ ಬಾಯಿಗೆ ಮ ಇದು ಕೊಡ್ತಾರಲ್ಲ, ಬಲಿ ಕೊಡ್ತಾರಲ್ಲ ಹಾಡನ್ನು, ಅದು ನಿಜವಾಗ್ಲೂ ಒದ್ರಲೇ ಇಲ್ಲ. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಅಲ್ಲೇ ಆಗೋಯ್ತು. ಅಲ್ಲಿವರೆಗೂ ಆ ಮುಂದೆಗಡೆ ಹೆಂಗೆ ನಿಂತಿರ್ತಾರೋ ಆ ಜನ, ಅದು ಅಲ್ಲದೆ ಹಿಂದೆಗಡೆಯಿಂದ ಅಷ್ಟು ಪ್ರೆಷರಾಗಿ ತಳ್ತಾ ಇರ್ತಾರೆ ಕೊಂಡ ನೋಡೋದಕ್ಕೆ ಅಂತಲೇ. ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ, ಅಲ್ಲಿ ಹತ್ರಕ್ಕೆ ಹೋಗೋಕ್ಕಾಗಲ್ಲ. ನಾವು ಮಧ್ಯಾಹ್ನ ಪೂಜೆಗೆ ಹೋದಾಗೂ ಸಿಕ್ಕಾಪಟ್ಟೆ ಕಾವು ಹೊಡಿತಾ ಇತ್ತು. ಅಂದರೆ ಆವಾಗ ಕೊಂಡ ಆಯೋ ಟೈಮಲ್ಲಿ ಎಷ್ಟು ಮಟ್ಟಿಗೆ ಇರ್ಬೋದು ಅಂತ ಯೋಚನೆ ಮಾಡಬೇಕು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ ಅಲ್ಲಿ ಹೋಗಿ ನಿಂತ್ಕೊಳ್ಳೋದು. ಅದಕ್ಕೋಸ್ಕರ ಈ ಥರ ಎಲ್ ಇ ಡಿ ಹಾಕಿರ್ತಾರೆ. ನಾವು ಆರಾಮಾಗಿ ಮಡೆ ಇಟ್ಕೊಂಡವರು ಕೂಡ ಕೂತ್ಕೊಂಡು ನೋಡ್ಬೋದು. ಇದು ಇದನ್ನು ಕೂಡ ಅವಾಗಿಂದ ನಾನು ಯಾವಾಗಿಂದ ಮಡೆ ಹೊರ್ತಾ ಇದ್ದೀನಿ ಆವಾಗಿಂದ ನಾನು ಅಂದರೆ ಹಬ್ಬ ಯಾವಾಗಿಂದ ನೋಡ್ತಾ ಇದ್ದೀನಿ ಆವಾಗಿಂದನೂ ಈ ಥರ ಎಲ್ ಇ ಡಿ ಇದ್ದೇ ಇದೆ. ಸೊ ಅವಾಗಿಂದನೂ ನಾನು ಎಲ್ ಇ ಡಿಲೇ ನೋಡಿರೋದು, ಡೈರೆಕ್ಟಾಗಂತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ, ಅಷ್ಟು ಜನ ಇರ್ತಾರೆ. ಇಲ್ಲಾಂದರೆ ದೇವಸ್ಥಾನದ ಮೇಲ್ಗಡೆ ಹತ್ಬೇಕಾಗುತ್ತೆ, ದೇವಸ್ಥಾನದ ಮೇಲ್ಗಡೆ, ಇಲ್ಲಾಂದರೆ ಪಕ್ಕದಲ್ಲಿ ಚೌಟ್ರಿ ಕೂಡ ಇದೆ, ಅಲ್ಲಿ ನಿಂತ್ಕೊಂಡು ನೋಡಬೇಕಾಗುತ್ತೆ. ಅಲ್ಲಿ ನಿಂತ್ಕೊಂಡು ನೋಡೋದಕ್ಕಿಂತ ಈ ಎಲ್ ಇ ಡಿಲಿ ಇನ್ನೂ ಕ್ಲಿಯರಾಗಿ ತೋರಿಸ್ತಾರೆ, ಝೂಮಾಗಿ ತೋರಿಸ್ತಾರಲ್ಲ, ಸೊ ತುಂಬ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಟೋಟಲ್ಲು ಮೂರು ದೇವರು, ಎರಡು ದೇವರು ಕೊಂಡ ಹಾಯ್ದಿದ್ದು, ಪಡ್ಲದಮ್ಮ ಮದನಟ್ಟಮ್ಮ ಅನಿಸುತ್ತೆ. ಅದಕ್ಕೂ ಮುಂಚೆ ಒಬ್ಬರು ಪೂಜಾರಿಯವ್ರು ಬಂದು ಕೊಂಡನ ಹಾಯ್ತಾರೆ. ಇನ್ನೊಂದು ಪಕ್ಕದ ಊರು ಅನ್ಸ್ ಊರು ಅನಿಸುತ್ತೆ. ಸೊ ಅಲ್ಲಿ ಒಂದು ದೇವರು ಕೊಂಡ ಆದಮೇಲೆ ಇಲ್ಲಿ ಕೊಂಡ ಆಯೋದು, ಅಲ್ಲಿವರೆಗೂ ಕೊಂಡ ಆಯಲ್ಲ. ಸೊ ಹಿಂದೆ ಮುಂದೆನೇ ಒಂಥರ ಸೆಣಸಾಡ್ತಾ ಇರುತ್ತೆ. ಸೊ ಅದಾದಮೇಲೆ ಕೊಂಡ ಆಯೋದು. ಸೊ ನೋಡ್ತಾ ಇರ್ಬೋದು, ಕೊಂಡ ಆದಮೇಲೆ ಇಷ್ಟು ಬೆಳಕಾಗಿದೆ. ಫಸ್ಟು ಈ ಮಡೆಗೆ ತೀರ್ಥ ಹಾಕೋದು ಮತ್ತು ಮಡೆ ಅನ್ನ ಸ್ವಲ್ಪ ಸ್ವಲ್ಪ ಒಂದೊಂದು ಇಡಿನ ಎತ್ಕೋತಾರೆ, ಹಾಗಾಗಿ ಎಲ್ಲ ಕೂತಿದ್ದಾರೆ. ಸೊ ಅದಾದಮೇಲೆ ಎತ್ಕೊಂಡು ಹೋದ್ಮೇಲೆ ನಾವು ಎತ್ಕೊಂಬರೋದು. ನಂತರ ಇಲ್ಲಿ ನಮ್ಮ ಮನೆಗೆ ಬಂದು ನಾಷ್ಟ ಮಾಡ್ತಾಯಿದ್ದೀವಿ. ನಾಷ್ಟ ಬಂದು ಇನ್ನೇನು ಇಲ್ಲ, ಅದೇ ಮಡೆ ಅನ್ನ ಬೆಲ್ಲದನ್ನ ಮಾಡ್ಕೊಂಡಿದ್ವಿ. ಸೊ ಅದನ್ನೇ ಊಟ ಮಾಡ್ತಾಯಿದ್ದೀವಿ.
ಎಲ್ಲಿ ತೆಗೆದ್ರೆ ಬೇಕು. ಇದು ಮಜ್ಜಿಗೆ, ಅದು ಪಾನ್ಕ, ಅದು ಕೋಸಂಬರಿ. ಇದು ನಮ್ಮ ಅಕ್ಕ.
ಮಡೆ ಅನ್ನಕ್ಕೆ ಚಟ್ನಿ ರುಬ್ಬಿತ್ತು ರಾತ್ರಿಯೇ. ಮಡೆ ಅನ್ನನೂ ಬೆಲ್ಲದನ್ನ ಮಾಡಿತ್ತಲ್ಲ, ಅದಕ್ಕೆ ಚಟ್ನಿ ರುಬ್ಕೊಂಡಿದ್ವಿ. ಸೊ ಮಡೆ ತಂದಾದಮೇಲೆ ಅದನ್ನೇ ಒಂದೊಂದು ಸ್ವಲ್ಪ ಹಾಕ್ಕೊಂಡು ಎಲ್ಲಾರ್ದು ನಾಷ್ಟ ಮುಗಿಸ್ಕೊಂಡು ಅದಾದ ನಂತರ ಪಾನಕ ಎಲ್ಲ ಮಾಡಿದ್ವಲ್ಲ, ದೇವರು ಮೆರವಣಿಗೆಗೆ ಬರುತ್ತೆ. ಸೊ ಆವಾಗ ಕಾಲೆಲ್ಲ ತೊಳೆದು ಪೂಜೆ ಮಾಡಿಸೋದು. ಸೊ ಅದಾದಮೇಲೆ ಅಲ್ಲಿ ಬಂದಿರೋರಿಗೆಲ್ಲ, ಅಂದರೆ ದೇವ್ರು ಹೊತ್ಕೊಬರೋರಿಗೆ, ಜೊತೇಲಿ ಬರೋರಿಗೆಲ್ಲ, ರೋಡಲ್ಲಿ ಹೋಗ್ತಾ ಇರ್ತಾರೆ, ಅವ್ರಿಗೆಲ್ಲರಿಗೂ ಕರೆದು ಕೊಡ್ತೀವಿ.
ಇನ್ನೊಂದ್ ಲೋಟನೇ ತಗೊಂಡ್ ಲೋಟದಲ್ಲೇ ಹಾಕೊಡು. ಲೋಟ ತಗೋ, ಲೋ- ಆ ಲೋಟನೇ ಇಸ್ಕೋ, ಲೋಟದಲ್ಲೇ ಮಗಿಯುವಂತೆ. ಮಜ್ಜಿಗೆ ಕೇಳ್ದಾರ ಆಯ್ ಕೋಸಂಬ್ರಿ ಹಾಕೊಡ್ರು ಅಮ್ಮ, ಒಬ್ರು ಕೋಸಂಬ್ರಿ ಹಾಕೊಡ್ ಬನ್ರಿ. ಮೇಗ ಹಿಡ್ಕೊ ಇದ.
ಇಲ್ಲಿ ದೇವರು ಹೋಗಬೇಕಾದ್ರೆ ನಾವು ಅಲ್ಲಿ ಕುತ್ಕೊಂಡ್ರೆ ದೇವರು ನಮ್ಮ ಮೇಲಾಸಿ ಹೋಗುತ್ತೆ. ಸೊ ನಾವು ಸಲಾಸಲಿನೂ ಇದೇ ಥರ ಕುತ್ಕೋತೀವಿ. ಪೂಜೆ ಎಲ್ಲ ಮಾಡಿಸಿದ್ಮೇಲೆ ಒಂದು ಕುತ್ಕೋತೀವಿ. ದೇವ್ರು ನಮ್ಮ ಮೇಲೆ ಪಾಸ್ ಆದಮೇಲೆ ಬಂದು ಮತ್ತೆ ಮಜ್ಜಿಗೆ ಪಾನಕನ ಕೊಡ್ತಾಯಿದ್ದೀವಿ. ಇದು ಒಂದು ಮೂರಿಂದ ಮೂರ್ನ ಮೂರು ವರ್ಷ ಅಥವಾ ನಾಲ್ಕು ವರ್ಷ ಆಯಿತು ಅನಿಸುತ್ತೆ ನಾವು ಈ ಥರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಅದಾದಮೇಲೆ ಬತ್ತಿದಂಗೆ ನಾವು ಇನ್ನೂ ಪಾನಕ ಅಲ್ಲಿ ಕೊಟ್ಟು ಮುಗಿಸ್ತಿದ್ದಂಗೆ ಬಳೆ ಆಂಟಿ ಬಂದರು. ಸೊ ನಾವು ಇದನ್ನ ಮೂರು ವರ್ಷದಿಂದ ಈ ಬಳೆ ಆಂಟಿ ಕೈಲಿ ಬಳೆನ ಹಾಕಿಸ್ಕೊತಾ ಇದ್ದೀವಿ. ಎಲ್ಲರೂ ಬಳೆನ ಹಾಕಿಸ್ಕೊಂಡ್ವಿ. ನಮ್ಮ ಅಜ್ಜಿ ಹೋದ್ಸಲಿ ಎಷ್ಟೇ ಬಲವಂತ ಮಾಡಿದ್ರು ಹಾಕಿಸ್ಕೊಂಡಿರಲಿಲ್ಲ. ತುಂಬಾ ಬಲವಂತ ಮಾಡಿದ್ವಿ, ಹಾಕಿಸ್ಕೊ ಅಜ್ಜಿ ಹಾಕಿಸ್ಕೊ ಅಜ್ಜಿ ಅಂತ. ಇವತ್ತು ಬೇಡ ಅಂತಲೇ ಕೂತಿದ್ರು. ನೋಡೋಣ ಲಾಸ್ಟ್ವರೆಗೂ ಅಂತ ಅಂದ್ಬಿಟ್ಟು ಎಲ್ಲರಿಗೂ ತೊಡಿಸ್ತಾ ಇದ್ವಿ.
ಚಿನ್ನಿ ಹುಡುಗರು ಚಿಕ್ಕ ಮಕ್ಳಿಗೂ ಬಿಡಲಿಲ್ಲ, ಚಿನ್ನಿಗೆ ಹಾಗೆ ಕಾವ್ಯಂಗೆ ಮೇಘುಗೆ ಅವರೆಲ್ಲರಿಗೂ ಹಾಕಿದ್ರು. ನಮ್ಮ ಚಿನ್ನಿಗೇನು ಅಂದರೆ ಕೈ ಮೂಳೆ ಅಲ್ವಾ, ಅವಳಿಗೆ ನೋವುತ್ತೆ ಜಾಸ್ತಿ. ಚಿಕ್ಕವಾದರೂ ಕಷ್ಟ, ದೊಡ್ಡವಾದರೂ ಕಷ್ಟ, ಆ ಥರ ಅವಳಿಗೆ ಅವಳಿಗೆ ಪರ್ಫೆಕ್ಟಾಗಿ ಸಿಗಲ್ಲ. ಮೂಳೆ ಇರೋದ್ರಿಂದ ನೋವ್ತಾಯಿತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಬಳೆನೇ ಬೇಡ ಅಂತ ಹೇಳ್ತಾಯಿದ್ಲು. ಅದಾದಮೇಲೆ ಅವಳಿಗೂ ತೊಡ್ಸಾದ್ಮೇಲೆ ಲಕ್ಷ್ಮಿ ಅಕ್ಕ ತೊಡ್ಸ್ಕೊತಾ ಇದ್ದಾರೆ. ಸೊ ಎಲ್ಲರೂ ಬಳೆ ತೊಡ್ಸ್ಕೊಂಡ್ವಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೈಯಲ್ಲಿ. ಆದರೂ ವೀಡಿಯೋನು ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿರ್ತೀನಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರೂ ಫಾಲೋ ಮಾಡಿಲ್ಲ ಅಂದರೆ ಪ್ಲೀಸ್ ಫಾಲೋ ಮಾಡಿ. ಅದರ I D ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಬಾಕ್ಸ್ನಲ್ಲಿ ನನ್ನ ಇನ್ಸ್ಟಾಗ್ರಾಮ್ I D link ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಅಮ್ಮವ್ರಿಗೆ ಬಳೆ ತೊಡ್ಸೋ ವೀಡಿಯೋನೆಲ್ಲ ಮಾಡು ಅಂತ ನಾನು ಯಾರ ಕೈಗೂ ಫೋನ್ ಕೊಟ್ಟಿದ್ದೆ. ನಿಜ ಯಾರು ವೀಡಿಯೋ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರ ಫೇಸೇ ಕಾಣ್ತಾಯಿಲ್ಲ, ಬರೀ ಕೈ ಕಾಣ್ತಿದೆ, ಆ ಥರ ವೀಡಿಯೋ ಮಾಡಿದರು. ಅದಾದಮೇಲೆ ನಾನು ಇವ್ರಿಗೆಲ್ಲ ನಾನು ತೊಡ್ಸ್ಕೊಂಡಾದ್ಮೇಲೆ ಇವ್ರಿಗೆಲ್ಲ ವೀಡಿಯೋ ಮಾಡಿಕೊಂಡೆ. ಲಾಸ್ಟಲ್ಲಿ ಅಜ್ಜಿಗೆ ಏನೇ ಮಾಡಿದ್ರು ಬಿಡಲಿಲ್ಲ ನಾವು, ಒಂದು ಅರ್ಧ ಅರ್ಧ ಡಜನ್ನಾದ್ರು ತೊಡ್ಸ್ಕೊಳ್ಳೇಬೇಕು ನೀನು ಅಂತ ಅಂದ್ಬಿಟ್ಟು ಬಲವಂತ ಮಾಡಿ ತೊಡ್ಸಿದ್ವಿ. ಅಜ್ಜಿ ತೊಡ್ಸ್ಕೊತಾ ಇರಲಿಲ್ಲ, ನಮ್ಮ ತಾತ ತೀರೋಗತ್ತವಿಂದ ನಮ್ಮ ಅಜ್ಜಿ ಕೈಗೆ ಬಳೆ ತೊಡ್ಸೋರ್ ಕೈಲಿ ತೊಡ್ಸ್ಕೊತಾ ಇರಲಿಲ್ಲ. ಹಾಗೆ ಒಂದೆರಡೆರಡು ಬಳೆ ಹಾಕೋತಿದ್ರು. ನಾವು ತಗೊಡ್ತೀನಿ ಅಂದರು ಬೇಡ ಅಂತಿದ್ರು. ಅದಾದಮೇಲೆ ಅವರು ಕಪಾಲಿ ರಿಂಗ್ನ ತಂದಿದ್ರು. ಒಂಥರ ಕಪಾಲಿ ಅಂತ ಅಂತಾರೋ ಏನೋ ಗೊತ್ತಿಲ್ಲ, ಈ ಥರ ಇದೆ. ಅದನ್ನ ಹಾಕ್ಕೊಂಡು ನೋಡ್ತಾ ಇದ್ವಿ. ನಮ್ಮ ಆಂಟಿಗೆ ಇಷ್ಟ ಆಯಿತು ರಿಂಗು. ಸೊ ಅದಕ್ಕೋಸ್ಕರ ಮೂರು ಜನ ಒಂದೊಂದು ತಗೊಂಡ್ರು. ಪುಟ್ಟಮ್ಮ ಹಾಗೆ ನಮ್ಮ ಆಂಟಿ ಮತ್ತು ನಮ್ಮ ಅಜ್ಜಿ ಅನಿಸುತ್ತೆ, ಮೂರು ಜನ ತಗೊಂಡ್ರು ಅಂತ ಅಂದ್ಕೊಂಡಿದ್ನಿ. ಒಟ್ಟಿನಲ್ಲಿ ಇಬ್ಬರು ತಗೊಂಡ್ರು, ನಮ್ಮ ಅಕ್ಕೋರ ಅತ್ತೆ ತಗೊಂಡ್ರು ಏನೋ ಕ್ಲೀನಾಗಿ ಗೊತ್ತಿಲ್ಲ. ಸೊ ಇದೇ ವಿಡಿಯೋನ ಸಾಂಗ್ ಸೆಟ್ ಮಾಡಿ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ನಂತರ ತೊಂಬಿಟ್ಟಿನ ಆರತಿ ಎತ್ಕೊಂಡು ಹೋಗಬೇಕಿತ್ತು. ಎಲ್ಲ ರೆಡಿಯಾಗಿ ನಾನು ಕೂಡ ಕೂತಿದ್ದೆ. ಲಕ್ಷ್ಮಿ ಅಕ್ಕ ಅವರೆಲ್ಲ ನಮ್ಮ ಜೊತೆ ದೇವಸ್ಥಾನಕ್ಕೆ ಬರೋಕ್ಕೆ ರೆಡಿಯಾಗಿದ್ದರು. ಬೆಳ್ಳಿನ ಎರ್ಕೊಂಡು ಕರ್ಕೊಂಡು ಹೋದರೆ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ, ಜನ ಜಾಸ್ತಿ ಇದ್ದರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರನ್ನೇನು ಕರ್ಕೊಂಡು ಹೋಗ್ತಾಯಿಲ್ಲ, ಮನಿಕೊಂಡಿದ್ದೆ. ಸೊ ಮನಿಕೊಳ್ಳಿ ಅಂತ ನಮ್ಮ ಚಿನ್ನೂ ಕೂಡ ಮನಿಕೊಂಡಿದ್ದ. ನಾವೆಲ್ಲ ಹೊರಟ್ವಿ. ಕಾವ್ಯ ಅವರೆಲ್ಲ ಬರೋಂಗಿರಲಿಲ್ಲ. ಸೊ ಹಾಗಾಗಿ ಅವರು ಹಾಗೆ ಲೂಡೋ ಆಡಿಕೊಂಡು ಕೂತಿದ್ರು. ನಾನು ರೆಡಿಯಾಗಿ ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ರೆಡಿ ಆಗೋತಿದ್ರು. ಹೇಳ್ಬೇಕು ಅಂದರೆ ನಾನೇ ಲಾಸ್ಟಲ್ಲಿ ರೆಡಿ ಆಗಿದ್ದು. ನಾನು ರೆಡಿ ಆದಮೇಲೆ ನಮ್ಮ ಆಂಟಿಯವರೆಲ್ಲ ಹೂವು ಮುಡ್ಕೋತಾಯಿದ್ರು. ಸೊ ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಎಲ್ಲರೂ ಎಲ್ಲರೂ ಅನ್ನೋದಕ್ಕಿಂತ ನಾನು ನಮ್ಮ ಆಂಟಿ ತೊಂಬಿಟ್ಟಿನ ಆರತಿ ಎತ್ಕೊಂಡು ಹೊರಟ್ವಿ. ಎರಡು ದೇವರು, ಪಟ್ಲದಮ್ಮ ಮತ್ತು ಮದನಟಮ್ಮ ಅಂತ, ಪಟ್ಟಳದಮ್ಮ ಮತ್ತು ಮದನಟಮ್ಮ. ಸೊ ನಾನು ಹೂವು ತಗೊಂಡಿದ್ದೆ. ಇವತ್ತು ಹೂವನ ಜಾಸ್ತಿನೇ ಇಟ್ಟಿದ್ದೆ. ನಮ್ಮ ಮಮತಾಂಟಿ ಏನು ಮಾಡಿದ್ದಾರೆ ಅಂದರೆ, ಮಡೆಗೆ ಅದೆಂಥದ್ದು ಏನು ಹೇಳ್ತಾರೆ ಅದು, ಕುರಂಬಳ್ಳಿನ ಅಲ್ಲ ಸಾರಿ, ಮಡೆಗೆ ಅದು ಇದು ಮುಡಿಸ್ತಾರಲ್ಲ, ಅದು ಬಾಯಿಗೆ ಬರ್ತಾಯಿಲ್ಲ, ಅದಕ್ಕೆ ಎಲ್ಲ ಹೂವನ್ನು ಪೋಣಿಸ್ಬಿಟ್ಟಿದ್ರು. ಕೂರಂಬಳೆ ಅನ್ನೋದು ಅದಕ್ಕೇನೋ ಏನೋ ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ ನನಗೆ. ಇದಕ್ಕೂ ಇಡಿ ಅಂತ ನಾನು ಹೇಳಿದ್ದೀನಿ, ಅವರು ಇಡ್ತಾನೆ ಪೋಣಿಸ್ಬಿಟ್ಟಿದ್ರು. ಇದರಲ್ಲಿ ಇದ್ದಷ್ಟನ್ನ ನಮ್ಮ ಆಂಟಿ ಚಿಕ್ಕ ಆಂಟಿ ಏನು ಮಾಡಿದರು ಅಂದರೆ, ಬೆಳಿಗ್ಗೆ ಬಂದಿದ ತಕ್ಷಣವೇ ಅವರು ಅದನ್ನ ರೆಡಿ ಮಾಡಿ ಇಟ್ಬಿಟ್ರು. ತೊಂಬೆಟ್ಟಿಗೆ ಹೂವು ಚುಚ್ಬಿಟ್ಟು ಎಲೆ ಎಲ್ಲ ಚುಚ್ಚು ಮಾಡಿಬಿಟ್ಟಿದ್ರಾ. ಸೊ ನಾವು ಹೋಗೋದು ಮಧ್ಯಾಹ್ನ ಆಗೋಗಿತ್ತು. ಅದಕ್ಕೆ ಎಲ್ಲ ಹೂವು ಎಲ್ಲ ಆಲೆ ಒಂಥರ ಬಾಡೋದಂಗೆ ಆಗಿತ್ತು. ನಾನು ಅದನ್ನೇ ಹೇಳಿದೆ, ನಾವು ಹೋಗೋ ಮುಂಚೆ ನಾವು ಚುಚ್ಕೊಂಡು ಸಿಕ್ಸ್ಕೊಂಡಿದ್ರೆ ಆಗ ಆಗಿರ್ತಿತ್ತು ಅಂತ. ಅದಾದಮೇಲೆ ದೇವಸ್ಥಾನದ ಒಳಗಡೆನೇ ನಮಗೆ ಬಳೆ ತೊಡಿಸಿದ ಆಂಟಿ ಕೂಡ ಅಲ್ಲೇ ಅವ್ರ ಅಂಗಡಿ ಹಾಕೊಂಡು ಕೂತಿದ್ರು. ಸೊ ಅವ್ರನ್ನ ನೋಡಿಕೊಂಡು ಹಾಗೆ ಒಳಗಡೆ ಹೋಗಿ ಪೂಜೆ ಮಾಡ್ಸೋಣ ಅಂತ ಹೋದ್ವಿ. ಸಿಕ್ಕಾಬಟ್ಟೆ ಬಿಸಿಲಿತ್ತು. ಆ ಕೊಂಡದ ಬಾಯಿ ಹತ್ರ ಬರೋಕ್ಕಾಗ್ತಾಯಿಲ್ಲ, ಅಷ್ಟು ಕಾಲು ಸುಡ್ತಾಯಿತ್ತು, ಸಿಕ್ಕಾಪಟ್ಟೆ ಸುಡ್ತಾಯಿತ್ತು. ಓಡಿ ಬಂದು ಈ ಕಡೆ ಸೈಡ್ ಹಾಸಿ ನಳ್ಳಿರೋ ಕಡೆ ಬರ್ತಾಯಿದ್ದೀವಿ. ಅಂದರೆ ಈ ಸಲ ಎಷ್ಟು ಅಂದರೆ ಹೋದ ಸಲ ಎಷ್ಟು ಜನ ಇರಲಿಲ್ಲ ಅಂತ ಅನ್ಕೋತೀನಿ, ಕರೆಕ್ಟ್ ಟೈಮಿಗೆ ಬಂದ್ವಿ ಅಂತ. ಹೋದ ಸಲ ಅಂತೂ ನಿಂತು ನಿಂತು ಎಲ್ಲರೂ ಬೆವತ್ತೋಗಿದ್ರು, ಅಷ್ಟು ದೇವಸ್ಥಾನದ ಒಳಗಡೆ ಗಬೆ ಹೊಡಿತಾ ಇತ್ತು. ಯಾಕೆಂದರೆ ಅಷ್ಟು ಜನ ಇದ್ದರು. ಈ ಸಲ ಪೂಜೆ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೊರಟೋಗ್ತಾಯಿದ್ರು, ಜನ ಜಾಸ್ತಿ ಇರಲಿಲ್ಲ. ಇದಕ್ಕಿಂತ ಜನ ಇದ್ದರು, ದೇವಸ್ಥಾನ ತುಂಬ ಜನ ಇದ್ದರು. ಹೋದ ಸಲ ನನ್ನ ಚಿರು ಇನ್ನೂ ಚಿಕ್ಕವನು ಆವಾಗ ಒಂದು ವರ್ಷ, ಆವಾಗ ಕಷ್ಟ, ಮಕ್ಕಳನ್ನೆಲ್ಲ ಇಟ್ಕೊಂಡೆಲ್ಲ ಪೂಜೆಗೆ ಬಂದು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು ನಮಗೆ ಆಗಲ್ಲ, ಮಕ್ಕಳಿಗಾಗುತ್ತಲ್ವ. ಸೊ ಹಾಗಾಗಿ ಈ ಸಲ ಮನಗಿಸ್ಬಿಟ್ಟೆ ಬಂದಿದ್ದೀನಿ. ನಮ್ಮ ಅಜ್ಜಿ ಹೇಳೋ ಪ್ರಕಾರ ದೇವರು ಊರಿನ ಜನ ಅಂದರೆ ಆ ಊರಿನ ಜನ ಆ ಊರ ಭಕ್ತರಿಗೆ ಒಲಿಯೋದ್ಕಿಂತ ಬೇರೆ ಊರಿನ ಜನಕ್ಕೆ, ಬೇರೆ ಭಕ್ತರಿಗೆ ಒಲಿಯೋದು ಜಾಸ್ತಿ ಅಂತೆ. ಸೊ ನಮ್ಮ ಅಜ್ಜಿ ಇದನ್ನ ನನಗೆ ಒಂದು ಎರಡು ಸಲ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪಟ್ಟಳದಮ್ಮ ಅಂತ ದೇವಲಾಪುರದಲ್ಲಿರೋದು ಈ ದೇವರು. ಮೊದಲು ಈ ದೇವರು ಬಿರುಕು ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಹೋದ ಸಲಿನೇ ಅನಿಸುತ್ತೆ ಹೊಸ್ದಾಗಿ ಮಾಡಿದ್ರು. ಹೊಸ್ದಾಗಿ ಮಾಡಿರೋಂಥ ದೇವರು ಬೆಳ್ಳಿ ಕವಚದಲ್ಲಿ ಬಳೆ ಬೆಳ್ಳಿ ಕವಚ ಹಾಕಿ ಅದಾದಮೇಲೆ ಒಂದು ಹಾರ ಹಾಕಿರ್ತಾರೆ. ಆವಾಗ ನೋಡಬೇಕು ದೇವರು ನಿಜವಾಗ್ಲೂ ಎದ್ದು ಬಂದಂಗೆ ಕಾಣ್ತಾ ಇರುತ್ತೆ. ಇವಾಗ ಪೂಜೆ ಮಾಡಿಸೋರೆಲ್ಲ ಹೂವು ತಂದಿರ್ತಾರಲ್ಲ, ಅದೆಲ್ಲ ಹಾಕಿರೋದಕ್ಕೆ ಈ ಥರ ಇದೆ. ಪಟ್ಲದಮ್ಮಂಗೆ ಪೂಜೆ ಮಾಡಿಸೋದಾದ್ಮೇಲೆ ಮದನಟ್ಟಮ್ಮಂಗೆ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ಇವರಿಬ್ಬರು ಅಕ್ಕ ತಂಗಿ. ಇಲ್ಲಿರೋ ಪೂಜಾರಿ ಅಂತೂ ಸಿಕ್ಕಾಪಟ್ಟೆ ಬೆವತ್ತೋಗಿದ್ರು. ಆ ಪುಟ್ಟ ಗುಡಿ ಅದು ಸಿಕ್ಕಾಪಟ್ಟೆ ಸೆಕೆ ಇತ್ತು. ಪಡ್ಲದ ಮದನ ಪಟ್ಟಳದಮ್ಮ ದೇವಿ ದೇವಸ್ಥಾನದ ಗುಡಿ ಸ್ವಲ್ಪ ದೊಡ್ಡದಾಗಿದೆ, ಇದು ಸ್ವಲ್ಪ ಚಿಕ್ಕದಾಗಿದೆ. ಹಾಗೆ ಸೆಕೆ ಬೆವರ್ತಾ ಇದ್ರು. ಅದಾದಮೇಲೆ ಅಲ್ಲಿಂದ ಬರ್ತಾಯಿದ್ವಿ ಪರಿಚಯದವರ ಬೇಕ್ರೀಲಿ ಜ್ಯೂಸ್ ಕುಡಿಯೋಣ, ನೀರು ತಗೊಳ್ಳೋಣ ಅಂತ ಹೋಗಿದ್ದು, ಕೋಲ್ಡಾಗಿರೋ ಸ್ವಲ್ಪ ತಗೊಂಡು ಕುಡಿಯೋಣ ಅಂತ. ಅವರು ಜ್ಯೂಸು ಕೊಟ್ಟಿಗೆ ಕಾಸನ್ನೇ ಇಸ್ಕೊಳ್ಳಿಲ್ಲ. ಸೊ ಅದಾದಮೇಲೆ ಜ್ಯೂಸ್ ಕುಡ್ಕೊಂಡು ಬಂದ್ವಿ. ನಾವು ಹೋಗಬೇಕಾದ್ರೆ ಯಾವ ಪೊಸಿಷನಲ್ಲಿದ್ದೋ ಅದೇ ಪೊಸಿಷನಲ್ಲಿ ಕುತ್ಕೊಂಡು ಎಲ್ಲರೂ ಆಟ ಆಡ್ತಾಯಿದ್ರು. ನಮ್ಮಕ್ಕ ಎಲ್ಲರೂ ಅವ್ರು ಒಂದು ರೌಂಡ್ ನಿದ್ದೆ ಹೊಡೆದು ಎದ್ದಿದ್ರು. ನೋಡ್ತಾ ಇರ್ಬೋದು, ಅವ್ರು ಕಣ್ಣು ನೋಡ್ತಾ ಇದ್ರೇ ಗೊತ್ತಾಗ್ತೈತೆ.
ನಂತರ ಸಂಜೆ ಎಲ್ಲ ತೇರನ್ನ ಡೆಕೋರೇಟ್ ಮಾಡ್ತಾಯಿದ್ರು. ಅಲ್ಲಿ ಟಮಟೆ ಬಡಿತಾಯಿದ್ರು, ಎಷ್ಟು ಚೆನ್ನಾಗಿ ಬಡಿತಾಯಿದ್ರು ಅಂತ ಕೇಳಿಸ್ಕೊಳ್ಳಿ.
ನೋಡಿದ್ರಲ್ಲ, ಇದೇ ಥರ ಒಂದಷ್ಟು ಒಂದು ಒನ್ ಅವರ್ ಅನ್ಸುತ್ತೆ, ಒಂದು ಒನ್ ಅವರ್ ಒಂದೂವರೆ ಅವರ್ ಮೇಲೆ ಅವರು ಒಂದೇ ಜಾಗದಲ್ಲಿ ನಿಂತು ನಿಂತ್ಕೊಂಡು ಥರ ಥರ ಬೇರೆ ಬೇರೆ ಥರ ಟಮಟೆ ಸೌಂಡನ್ನ ಮಾಡ್ತಾಯಿದ್ರು. ಅದಾದಮೇಲೆ ಈ ಥರ ಬ್ಲ್ಯಾಸ್ಟ್ ಮಾಡ್ತಾರಲ್ಲ ಪೇಪರ್ನೆಲ್ಲ, ಸಖತ್ತಾಗಿ ಕಾಣಿಸ್ತಾಯಿತ್ತು. ಅಂದರೆ ಅದು ಸೌಂಡ್ ನೋಡಬೇಕಿತ್ತು, ಎಷ್ಟು ಚೆನ್ನಾಗಿತ್ತು, ಬುಸ್ ಅಂತ ಬರೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಒಂಥರ ಅಲ್ಲಿ ನಿಂತಿರೋರಿಗೆಲ್ಲ ಏನೋ ಒಂಥರ ಬಡಿತಾ ಇರೋದಕ್ಕೆ ಏನೋ ಒಂಥರ ಖುಷಿ, ಅಲ್ಲೇ ಕುಣಿಬೇಕು ಅನ್ಸೋದು. ನಾನು, ನಮ್ಮ ಚಿಕ್ಕಿ ಆಂಟಿ, ನಮ್ಮ ಚಿನ್ನಿ, ನಮ್ಮ ಬಿಲ್ಲಿ ಎಲ್ಲ ಹೋಗಿ ನಿಂತ್ಬಿಟ್ಟಿದ್ದೆವು. ಹುಡುಗರೆಲ್ಲ ಹೋಗಿ ನಿಂತ್ಕೊಂಡು ಇಂಟ್ರೆಸ್ಟಿಂದ ನೋಡ್ಕೊಂಡು ನಿಂತಿದ್ವಿ. ಅಷ್ಟೇ ಚೆನ್ನಾಗಿರುತ್ತೆ ಬಡಿಯೋದು. ನನಗೆ ಟಮಟೆ ಬಡಿಯೋದು ಮತ್ತು ಡ್ಯಾನ್ಸ್ಗಳು ಆಡ್ತಾರೆ ನೋಡಬೇಕು, ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ. ಸೊ ನಾನು ಅದಕ್ಕೆ ಎಲ್ಲ ಹೋಗಿ ನಿಂತಿದ್ವಿ, ನೋಡ್ತಾ ಇರೋದು. ನಮ್ಮ ಶಶಿನೂ ಬಂದಿದ್ದಾನೆ, ಹಾಗೆ ನಾನು, ಲಕ್ಷ್ಮಿಕಾ ಎಲ್ಲರೂ ಹೋಗಿ ನಿಂತಿದ್ವಿ. ತುಂಬ ಚೆನ್ನಾಗಿತ್ತು ನೋಡಿ. ಅಲ್ಲಿ ಮೇಲ್ಗಡೆ ಕಾಣ್ತಾ ಇದ್ದಾರಲ್ಲ, ತೇರು ಮೇಲ್ಗಡೆ ಕಳಸನ ಸ್ವಲ್ಪ ಕ್ರಾಸ್ ಆಗಿತ್ತು ಅಂತ ರೆಡಿ ಮಾಡ್ತಾ ಇರೋದು. ಅದು ನಮ್ಮ ಸೀನಣ್ಣ. ಒಂದು ಸ್ವಲ್ಪ ವಾರೆ ಆಗಿಬಿಟ್ಟಿದೆ ಅಂತೆ, ಸೈಡಿಗೆ ಕಾಣಿಸ್ತಾ ಇತ್ತು, ವಾರೆ ಆಗಿತ್ತು ಅಂತ ಅಂದ್ಬಿಟ್ಟು ಮೇಕ್ ಹತ್ಸಿದ್ರು, ಅದನ್ನ ಕ್ರಾಸ್ ಮಾಡಿಸ್ತಾಯಿದ್ರು. ಮತ್ತು ಇಲ್ಲಿ ಟಮಟೆ ಬಡಿತಾರಲ್ಲ, ದೊಡ್ಡ ಡ್ರಮ್ ಬರುತ್ತಲ್ಲ, ಸೊ ಅದ್ರ ಮೇಲ್ಗಡೆ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ರು. ಅಂದರೆ ಡ್ಯಾನ್ಸ್ ಅಲ್ಲ, ಟಮಟೆ ಸೌಂಡನ್ನ ಬಡಿತಾಯಿದ್ರು. ತುಂಬ ವೆರೈಟೀಸ್ ಬಡಿದ್ರು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಈ ಹಬ್ಬಗಳಲ್ಲಿ ಅದೇ ಒಂಥರ ಸಂಭ್ರಮ ಅಲ್ವಾ, ಎಲ್ಲ ರೆಡಿಯಾಗಿ ತೇರ ಹತ್ರ ಬಂದು ನಿಂತ್ಕೊಬಿಡ್ತಾರೆ ಜನ ಮಾತ್ರ, ಸಿಕ್ಕಾಪಟ್ಟೆ ಜನ ಇದ್ದರು. ಅದು ಅಲ್ಲದೆ ಇದು ಹೊಸ್ದಾಗಿ, ಅಂದರೆ ಹೊಸ ಹೊಸ್ದಾಗಿ ಈ ಥರ ಪೇಪರ್ ಬ್ಲಾಸ್ಟನ್ನ ಮಾಡ್ತಾ ಇರೋದು ಫಸ್ಟ್ ಟೈಮು. ಒಂಥರ ಸಖತ್ತಾಗಿತ್ತು, ಕ್ರೇಜಿಯಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ನೋಡೋದಕ್ಕೆ. ಹಬ್ಬ ಅಂದರೆ ಇದೆ ಅಲ್ವಾ.
ಅದಾದಮೇಲೆ ಮನೇಲಿ ಟೀ ಕಾಯಿಸಿದ್ರಂತೆ ಹೇಳಿ ಕಳಿಸಿದ್ರು. ಸೊ ಅದಕ್ಕೋಸ್ಕರ ಅವ್ರು ಅಲ್ಲೇ ಕುಡಿದ್ಬಿಟ್ಟಿದ್ದೆ ಆಲ್ರೆಡಿ. ನಾನು ಮತ್ತೆ ಬಿಸಿ ಮಾಡಿಕೊಂಡು ನಾನು ನಮ್ಮ ಚಿನ್ನಿ ಶೇ ವಿಜಿ ಎಲ್ಲ ಕುಡಿದ್ಬಿಟ್ಟು ಮತ್ತೆ ಅಲ್ಲೇ ಹೋದ್ವಿ. ಅಲ್ಲಿ ಟಮಟೆ ಸೌಂಡ್ ಎಲ್ಲ ಆದಮೇಲೆ ಮುಂದೆಗಡೆ ಇನ್ನೊಂದು ಸ್ವಲ್ಪ ಮುಂದೆಗಡೆ ಬಂದು ಟಮಟೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ, ಹುಡುಗರು ಚಿಕ್ಕವರು ದೊಡ್ಡವರು ಎಲ್ಲ ಕುಣಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಮಕ್ಕಳೇ ಕಿತ್ತಾಡ್ತಾರೆ, ದೊಡ್ಡವರು ಅಷ್ಟೇ ಅಷ್ಟೇ ಕಿರ್ಚಾಡ್ತಾಯಿದ್ರು, ಕೂಗಾಡ್ತಾಯಿದ್ರು. ಹೆಣ್ಣು ಮಕ್ಕಳಂತೂ ಈಗ ಒಂದು ಮೂರು ನಾಲ್ಕು ಸಲಿಯಿಂದ ಅನಿಸುತ್ತೆ ಡ್ಯಾನ್ಸ್ ಆಡೋದು ಸ್ಟಾರ್ಟ್ ಮಾಡಿರೋದು. ಫಸ್ಟ್ ಬರೀ ಗಂಡು ಮಕ್ಕಳೇ ಕುಣಿತಾಯಿದ್ರು, ಈಗ ಗಂಡು ಮಕ್ಕಳನ್ನ ಹುಡುಕ್ಬೇಕು, ಬರೀ ಹೆಣ್ಮಕ್ಳೇ ಎರಡೆರಡು ಗ್ಯಾಂಗು ಮೂರು ಮೂರು ಗ್ಯಾಂಗ್ ಮಾಡ್ಕೊಂಡು ಕುಣಿತಾ ಇರ್ತಾರೆ. ನೋಡೋದಕ್ಕೆ ಚೆನ್ನಾಗಿರುತ್ತೆ, ಎಲ್ಲರೂ ಅವ್ರನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆ ಬಿಲ್ಡಿಂಗಲ್ಲಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕ ಪಾಪು ಕೂಡ ಅಲ್ಲೇ ಆಟ ಆಡ್ತಾ ಇದೆ. ಚೆನ್ನಾಗಿತ್ತು, ನನಗಂತೂ ತುಂಬಾ ಖುಷಿ ಆಯಿತು. ಆ ತೇರು ಎಳೆಯೋಕ್ಕೂ ಮುಂಚೆನೇ ಒನ್ ಅವರ್ ರೆಡಿ ಮಾಡಬೇಕಾದ್ರೆ ಒನ್ ಅವರ್ ಟಮಟೆ ಸೌಂಡ್ ಆಡಿದ್ರು. ಸೊ ಅದಾದಮೇಲೆ ತೇರು ಮೂವ್ ಒಂದು ಸ್ವಲ್ಪ ಮೂವ್ ಮಾಡಿ, ಅಂದರೆ ಜಾಗ ಬಿಟ್ಟು ಮೂವ್ ಮಾಡಿರ್ತಾರೆ. ಆ ದೇವ್ರನ್ನೆಲ್ಲ ಕುಂಡ್ರಿಸ್ಬೇಕಲ್ಲ, ಸೊ ಹಾಗಾಗಿ ದೇವ್ರನ್ನೆಲ್ಲ ಕುಂಡ್ರಿಸೋಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ಮುಂದೆ ಬಂದು ಡ್ಯಾನ್ಸ್ನ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಬೆಳ್ಳಿನೂ ನಮ್ಮ ಅಕ್ಕ ನಮ್ಮ ಭಾವ ನಿಂತಿದ್ರಲ್ಲಿ ನೋಡ್ಬೋದು. ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಮೇಕ್ ಬಂದಿದ್ದೆ, ಅವರು ನಿಂತ್ಕೊಂಡು ತೋರಿಸ್ತಾಯಿದ್ರು. ಅವನಿಗೂ ಒಂಥರ ಖುಷಿ ನೋಡೋದಕ್ಕೆ, ಅವರ ಟಮಟೆ ಸೌಂಡ್ ಆಗಿರ್ಬೋದು, ಅವರೆಲ್ಲ ಡ್ಯಾನ್ಸ್ ಆಡ್ತಿದ್ರೆ ಅವನು ಅಂದರೆ ಕೆಳಗಿಳಿಯೋಕೆ ರೆಡಿ ಇಲ್ಲ, ಅವನು ಮೇಲೆ ನಿಂತ್ಕೊಂಡು ಕೈ ಹಿಂಗೆ ಹಿಂಗೆ ಅಂತ ಇದ್ದ. ಎಷ್ಟು ಅಬ್ಸರ್ವ್ ಮಾಡ್ತಿದ್ದ ಅಂತಂದರೆ ಅವ್ರು ಡ್ಯಾನ್ಸ್ ಆಡೋಕೆ ಖುಷಿಯಾಗೋಗಿತ್ತು ಅವನಿಗಂತೂ. ನಮ್ಮ ಚಿರುನು ನಮ್ಮ ಚಿನ್ನುನು ಎಲ್ಲ ಅಲ್ಲೇ ನಿಂತಿದ್ದ, ಅವನೇ ಡ್ಯಾನ್ಸ್ ಆಡ್ತಾಯಿದ್ರು. ಸೊ ಅದು ಸಣ್ಣದಾಗಿ ಕ್ಲಿಪ್ಪಿಂಗ್ ಇದೆ, ಹಾಕ್ತೀನಿ ನೋಡಿ.
ಡ್ಯಾನ್ಸ್ ಡ್ಯಾನ್ಸ್ ಇಲ್ ಬಾ, ಇಲ್ಲಿ ಇಲ್ಲಿಗ್ ಬಾ. ಓಯ್ ಡ್ಯಾನ್ಸ್ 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 ಬೆಳ್ಳಿ ಡ್ಯಾನ್ಸ್ ಅಲ್ಲಿ ಡ್ಯಾನ್ಸ್. ನಮ್ಮ ಫ್ಯಾಮಿಲಿ.
ಆನಂತರ ತೇರಿಗೆ ಬಾಳೆಹಣ್ಣೆಲ್ಲ ಎಸಿತಾರಲ್ಲ, ಸೊ ನಾನು ಕೂಡ ಎಸ್ದೆ, ಆದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಳಿಬೇಕು ಅಂತ ಆಸೆ ಇತ್ತು, ಬಟ್ ಎಳೆಯೋದಕ್ಕೆ ಸಿಕ್ಕಾಪಟ್ಟೆ ಜನ ಇದ್ದರು, ಅದಕ್ಕೆ ಎಳೆಯೋದಕ್ಕೆ ಹೋಗಿಲ್ಲ. ಅದಾದಮೇಲೆ ಬಂದ್ವಿ, ನಮ್ಮ ಸೀನಣ್ಣ ಬಂದು ಬಲೂನ್ಗಳು ತಂದು ಕೊಟ್ಟ ಹುಡುಗರು ಹುಡುಗರಿಗೆ ಆಟ ಆಡಲಿ ಅಂತ. ಸೊ ಅವರು ಆ ಥರ ಆಟ ಆಡ್ತಾ ಇದ್ದಾರೆ.
ಕಾವಿ ಹಂಗೆ ತಳ್ಳು ಕಾವಿ ಕಾಲು.
ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ದೊಡ್ಡ ಹೆಲ್ಪ್ ಆಗುತ್ತೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನೋಡಿದ್ದಕ್ಕೆ thank you so much. Love you all, bye.